ಸರ್, ನಿಗಮ ಮಂಡಳಿ ನೇಮಕ ವಿಚಾರದಲ್ಲಿ ಎಲ್ಲೋ ಒಂದ್ ಕಡೆ ಪರಮೇಶ್ವರ್ ಅಸಮಾಧಾನ ಆಗಿದ್ದಾರೆ.
ನೋಡಪ್ಪ, ನೇಮಕ ವಿಚಾರ ನಾವು ಎಲ್ಲ ಕ್ಲಿಯರ್ ಮಾಡಿಕೊಟ್ಟಿದ್ದೀವಿ, ನಮ್ಮದೇನೂ ಇಲ್ಲ. ಈಗ ಇನ್ನೊಂದು ಸ್ವಲ್ಪ ಇದನ್ನು ಅಂತಿಮವಾಗಿ MLAಗಳದೆಲ್ಲ ಕ್ಲಿಯರ್ ಆಗಿದೆ.
ಕಾರ್ಯಕರ್ತರು.
ಕಾರ್ಯಕರ್ತರು ಇದು ಮಾಡುವಾಗ ಸ್ವಲ್ಪ ನಮಗೆ ಶಿವಕುಮಾರ್ ನಾವೆಲ್ಲ ಕೂತ್ಕೊಂಡು, ಸುರ್ಜೇವಾಲ ನಾವೆಲ್ಲ ಕೂತ್ಕೊಂಡು ಅದನ್ನೆಲ್ಲ ತೀರ್ಮಾನ ಮಾಡಿ ಸುರ್ಜೇವಾಲನ ಕೈಲಿ ಲಿಸ್ಟ್ ಕೊಟ್ಟಿದ್ದೀವಿ. ಅದು ವೇಣುಗೋಪಾಲ್ ಅವರಿಂದ ಸೈನ್ ಆಗಿ ಬರಬೇಕಷ್ಟೆ.
ಸರ್, ದೆಹಲಿಯಲ್ಲಿ
ನಮ್ಮ ಸಲಹೆ ಪಡೆದಿಲ್ಲ ಅಂತ ಪರಮೇಶ್ವರ್ ಅವರು ಹೇಳಿದ್ದಾರೆ ಸರ್. ನಮ್ಮ ಸಲಹೆ ಕೂಡ ಪಡ್ಕೊಂಡಿಲ್ಲ, ಅದಕ್ಕೆ ನಿಧಾನ ಆಗ್ತಾ ಇದೆ.
ಹಾಗಾಗಿ ಡಿಲೇ ಆಗ್ತಿದೆ ಅಂತ ಹೇಳ್ತಾ ಇದ್ದಾರೆ ಸರ್. ಪರಮೇಶ್ವರ್ ಈ ಸಲ ಹೇಳಿಕೆ ಕೊಟ್ಟರು ಸರ್.
ಇದು ಎಲ್ಲರೂ ಸಲಹೆನೂ ಪಡ್ಕೊಳ್ಳೋಕೆ ಕಷ್ಟ ಆಗ್ತದೆ. ಸಲಹೆ ನಾನು ಮಾತಾಡಿದ್ದೀನಿ ಅವ್ರ ಜೊತೆ.
ಸರ್, ಪ್ರಮುಖ ಬಿಜೆ ಸರ್, ನಿಗಮ ಮಂಡಳಿ ನೇಮಕ ವಿಚಾರದಲ್ಲಿ ಎಲ್ಲೋ ಒಂದ್ ಕಡೆ ಪರಮೇಶ್ವರ್ ಅಸಮಾಧಾನ ಆಗಿದ್ದಾರೆ.
ನೋಡಪ್ಪ, ನೇಮಕ ವಿಚಾರ ನಾವು ಎಲ್ಲ ಕ್ಲಿಯರ್ ಮಾಡಿಕೊಟ್ಟಿದ್ದೀವಿ, ನಮ್ಮದೇನೂ ಇಲ್ಲ. ಈಗ ಇನ್ನೊಂದು ಸ್ವಲ್ಪ ಇದನ್ನು ಅಂತಿಮವಾಗಿ MLAಗಳದೆಲ್ಲ ಕ್ಲಿಯರ್ ಆಗಿದೆ.
ಕಾರ್ಯಕರ್ತರು.
ಕಾರ್ಯಕರ್ತರು ಇದು ಮಾಡುವಾಗ ಸ್ವಲ್ಪ ನಮಗೆ ಶಿವಕುಮಾರ್ ನಾವೆಲ್ಲ ಕೂತ್ಕೊಂಡು, ಸುರ್ಜೇವಾಲ ನಾವೆಲ್ಲ ಕೂತ್ಕೊಂಡು ಅದನ್ನೆಲ್ಲ ತೀರ್ಮಾನ ಮಾಡಿ ಸುರ್ಜೇವಾಲನ ಕೈಲಿ ಲಿಸ್ಟ್ ಕೊಟ್ಟಿದ್ದೀವಿ. ಅದು ವೇಣುಗೋಪಾಲ್ ಅವರಿಂದ ಸೈನ್ ಆಗಿ ಬರಬೇಕಷ್ಟೆ.
ಸರ್,
ನಮ್ಮ ಸಲಹೆ ಪಡೆದಿಲ್ಲ ಅಂತ ಪರಮೇಶ್ವರ್ ಅವರು ಹೇಳಿದ್ದಾರೆ ಸರ್. ನಮ್ಮ ಸಲಹೆ ಕೂಡ ಪಡ್ಕೊಂಡಿಲ್ಲ, ಅದಕ್ಕೆ ನಿಧಾನ ಆಗ್ತಾ ಇದೆ.
ಹಾಗಾಗಿ ಡಿಲೇ ಆಗ್ತಿದೆ ಅಂತ ಹೇಳ್ತಾ ಇದ್ದಾರೆ ಸರ್. ಪರಮೇಶ್ವರ್ ಈ ಸಲ ಹೇಳಿಕೆ ಕೊಟ್ಟರು ಸರ್.
ಇದು ಎಲ್ಲರೂ ಸಲಹೆನೂ ಪಡ್ಕೊಳ್ಳೋಕೆ ಕಷ್ಟ ಆಗ್ತದೆ. ಸಲಹೆ ನಾನು ಮಾತಾಡಿದ್ದೀನಿ ಅವ್ರ ಜೊತೆ.
ಸರ್, ಪ್ರಮುಖ ಬಿಜೆ.